ಪ್ರಿಯ ವೀಕ್ಷಕರೇ, Alemari manasu motivation Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು ಸ್ವಾಮಿ hanumantha ದೇವನ ಬ್ರಹ್ಮಚರ್ಯ ಮತ್ತು ವಿವಾಹದ ವಿಚಾರವಾಗಿ ತಿಳಿದುಕೊಂಡೆವು. ಈ ಸಂಚಿಕೆಯಲ್ಲಿ ಹನುಮಂತನ ಜನನದ ಬಗೆಗಿನ ಪುರಾಣದ ವೈಶಿಷ್ಟ್ಯಗಳೇನಿವೆ, ತಂದೆ ತಾಯಿಗಳು ಯಾರು, ಜನ್ಮ ಸಂದರ್ಭದ ಸನ್ನಿವೇಶಗಳ ಬಗ್ಗೆ, ಹಾಗೆಯೇ hanumantha ಅಂತ ಯಾಕೆ ಹೆಸರು ಪ್ರಾಪ್ತಿಯಾಯಿತು ಅನ್ನುವ ಸ್ವಾರಸ್ಯಕರವಾದ ವಿಷಯಗಳ ಬಗ್ಗೆ ಗಮನ ಹರಿಸೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರುಗಳು ಸಬ್ಸ್ಕ್ರೈಬ್ ಆಗಿ, ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಹನುಮಂತನ ಹುಟ್ಟಿನ ವಿಚಾರದಲ್ಲಿ ಹೇಳೋದಾದರೆ, ರಾಮಾಯಣದ ಪ್ರಕಾರ ಅಪ್ಸರೆಯರಲ್ಲಿ ಶ್ರೇಷ್ಠಲಾ ಶ್ರೇಷ್ಠಲಾದ ಪುಂಜಿಕಸ್ಥಲ ಎನ್ನುವವಳು ಶಾಪದ ನಿಮಿತ್ತ ಜನ್ಮಾಂತರದಲ್ಲಿ ಅಂಜನಾ ಎಂಬ ಹೆಸರಿನಲ್ಲಿ ಜನಿಸಿ ಕೇಸರಿಯ ಪತ್ನಿಯಾದಳು. ಒಮ್ಮೆ ಅವಳು ವನದಲ್ಲಿ ಸಂಚರಿಸುತ್ತಿದ್ದಾಗ ಅವಳ ರೂಪಕ್ಕೆ ಮಾರು ಹೋದ ವಾಯುವು ಅವಳಲ್ಲಿ ಬಂದು ಅವಳನ್ನು ಒಲಿಸಿಕೊಂಡು ಸಮಾಗಮ ಮಾಡಿದನು. ಈ ಸಮಾಗಮದ ಸಮಾಗಮನದ ಫಲಿತದಿಂದ ಹನುಮಂತನು ಜನಿಸಿದನು. ಇದು ರಾಮಾಯಣದ ಪ್ರಕಾರವಾಯಿತು. ಇನ್ನು ಬ್ರಹ್ಮಪುರಾಣದ ಪ್ರಕಾರ ನೋಡೋದಾದರೆ, ಬ್ರಹ್ಮಗಿರಿಯ ಪಕ್ಕದಲ್ಲಿದ್ದ ಅಂಜನಾಗಿರಿಯಲ್ಲಿ ಕೇಸರಿಯ ಪತ್ನಿಯರಾದ ಅಂಜನಾದೇವಿ ಮತ್ತು ಆದ್ರಿಕೆಯರು ನರ್ತಿಸುತ್ತಿದ್ದಾಗ ವಾಯುವು ಅಂಜನೆಯೊಡನೆ ಮತ್ತು ನಿರೃತಿಯು ಆದ್ರಿಕೆಯೊಡನೆ ಸಮಾಗಮ ಮಾಡಿದರು. ಈ ಸಮಾಗಮನದ ನಂತರ ಅಂಜನೆಗೆ ಹನುಮನು, ಆದ್ರಿಕೆಗೆ ಪೈಶಾಚನು ಜನಿಸಿದನು. ಇಲ್ಲಿ ಅಂಜನಾದೇವಿ ಮತ್ತು ಆದ್ರಿಕೆಯರಿದ್ದಾರಲ್ಲ, ಅವರುಗಳು ಶಾಪಗ್ರಸ್ತ ಅಪ್ಸರೆಯರಾಗಿರುತ್ತಾರೆ. ಬ್ರಹ್ಮಪುರಾಣದ ಪ್ರಕಾರ ಹನುಮನ ಜನನ ಈ ರೀತಿ ಆಯಿತು ಅಂತ ಹೇಳಲಾಗುತ್ತದೆ. ಇವೆರಡನ್ನು ಹೊರತುಪಡಿಸಿ ನೋಡಿದರೆ ಆನಂದ ರಾಮಾಯಣದಲ್ಲಿ ಬೇರೆ ರೀತಿಯಾದ ಕಥೆನೇ ಇದೆ ಹನುಮಂತನ ಜನ್ಮದ ವಿಚಾರವಾಗಿ. ದಶರಥನು ಪುತ್ರಕಾಮೇಷ್ಟಿ ಯಾಗವನ್ನು ಪೂರೈಸಿದ ಸಂದರ್ಭದಲ್ಲಿ ಯಜ್ಞಕುಂಡದಿಂದ ಒಂದು ಕುಂಭವನ್ನು ಹೊತ್ತಿದ್ದ ದೇವತಾ ಪುರುಷನು ಪ್ರಕಟನಾಗಿ, ಮಹಾರಾಜ, ಇಂದಿಗೆ ನಿನ್ನ ಪ್ರಾರಬ್ಧ ಕರ್ಮವು ಕಳೆಯಿತು. ಇದು ದೇವತೆಗಳಿಂದ ತಯಾರಿಸಿದ ಪಾಯಸ. ಇದರಿಂದ ನೀನು ಪರಮಾತ್ಮನನ್ನೇ ಪುತ್ರರಾಗಿ ಪಡೆಯುತ್ತೀಯೆ ಎಂದು ಹೇಳಿ ಅದೃಶ್ಯನಾದನು.
ನಂತರ ದಶರಥನು ಪಾಯಸವನ್ನು ತನ್ನ ಪತ್ನಿಯರಲ್ಲಿ ಹಂಚಿದನು. ಆಗ ಬ್ರಹ್ಮನ ಶಾಪದಿಂದ ಸುವರ್ಚಲ ಎಂಬ ಅಪ್ಸರೆಯು ಹದ್ದಿನ ರೂಪ ಧರಿಸಿ ಕೈಕೇಯಿಯ ಕೈಯಲ್ಲಿದ್ದ ಪಾಯಸವನ್ನು ಅಪಹರಿಸಿ ಶೇಷಾಚಲದಲ್ಲಿ ತಪಸ್ಸು ಮಾಡುತ್ತಿದ್ದ ಅಂಜನಾದೇವಿಯ ಕೈಯಲ್ಲಿಟ್ಟು ಹೊರಟು ಹೋಯಿತು. ಅಂಜನಾದೇವಿಯು ಈ ಪಾಯಸವನ್ನು ಸೇವಿಸಲಾಗಿ ಹನುಮಂತನು ಜನಿಸಿದನು. ಇವಿಷ್ಟು ಹನುಮಂತನ ಜನನದ ವಿಚಾರವಾಗಿ ನಮಗೆ ಪುರಾಣಗಳಲ್ಲಿ ದೊರೆಯುವ ಮಾಹಿತಿಯಾಗಿದೆ ಫ್ರೆಂಡ್ಸ್. ಇನ್ನು hanumantha ಅಂತ ಹೇಗೆ ಹೆಸರು ಪ್ರಾಪ್ತಿಯಾಯಿತು ಅನ್ನೋ ವಿಚಾರವಾಗಿ ಈಗ ತಿಳಿದುಕೊಳ್ಳೋಣ. ಹನುಮಂತನು ಬಾಲ್ಯದಿಂದಲೇ ತುಂಟನಾಗಿದ್ದನು. ಒಮ್ಮೆ ಬಾಲಕನಾದ ಹನುಮಂತನಿಗೆ ಬಹಳ ಹಸಿವಾಯಿತು. ಆಗ ಕೆಂಪು ದಾಸವಾಳದಂತೆ ಉದಯಿಸುತ್ತಿದ್ದ ಬಾಲರವಿಯನ್ನು ನೋಡಿ ಅದೊಂದು ಹಣ್ಣೆಂದು ಭಾವಿಸಿ ಸೂರ್ಯನ ಕಡೆಗೆ ಹಾರಿದನು. ಆಗ ಅವನ ವೇಗ ತಂದೆಯಾದ ವಾಯುವಿನ ವೇಗಕ್ಕೆ ಸಮನಾಗಿತ್ತು. ಇದರಿಂದ ಗಾಬರಿಯಾದ ವಾಯುವು ಮಗನನ್ನು ಸೂರ್ಯನ ತಾಪದಿಂದ ರಕ್ಷಿಸಲು ತಾನು ಹಿಮಗಡ್ಡೆಯಂತೆ ಶೀತಲವಾಗಿ ಮಗನನ್ನು ಆವರಿಸಿಕೊಂಡು ರಕ್ಷಿಸಲು ಪ್ರಾರಂಭಿಸಿದನು. ಇನ್ನೇನು ಹನುಮಂತನು ಸೂರ್ಯನನ್ನು ಹಿಡಿದು ಬಿಡುತ್ತಾನೆ ಎನ್ನುವಷ್ಟರಲ್ಲಿ ಅದೇ ದಿನ ಪದ್ಧತಿಯಂತೆ ರಾಹುವು ಸೂರ್ಯನನ್ನು ಕಬಳಿಸಲು ಬಂದನು. ಆಗ ಹನುಮಂತನು ರಾಹುವನ್ನು ಮುಟ್ಟಿದ ತಕ್ಷಣ ಅವನು ಭಯಗೊಂಡು ಅಲ್ಲಿಂದ ಓಡಿದನು. ಈ ರೀತಿ ಸೌರಮಂಡಲವೇ ಅಸ್ತವ್ಯಸ್ತವಾಯಿತು. ಇವನಿನ್ನೂ ಬಾಲಕ, ಗುಣದೋಷಗಳನ್ನು ತಿಳಿಯಲು ಇನ್ನೂ ಸಮರ್ಥನಾಗಿಲ್ಲ. ಅದು ಅಲ್ಲದೆ ಇವನಿಂದ ಮುಂದೆ ಅನೇಕ ದೇವತಾ ಕಾರ್ಯಗಳು ಆಗಬೇಕಾಗಿವೆ ಎಂದು ಯೋಚಿಸಿದ ಸೂರ್ಯನು ತನ್ನ ತಾಪವನ್ನು ಕಡಿಮೆ ಮಾಡಿಕೊಂಡನು. ವಿಷಯ ತಿಳಿದ ಇಂದ್ರನು ಧಾವಿಸಿ ಬಂದು ತನ್ನ ವಜ್ರಾಯುಧದಿಂದ ಮೃದುವಾಗಿ ಹನುಮನನ್ನು ಘಾತಿಸಿದನು. ಈ ಘಾತದಿಂದ ಆಂಜನೇಯನ ಹನು ಊದಿಕೊಂಡಿತು. ಮೂರ್ಛಿತನಾಗಿ ಕೆಳಗೆ ಪರ್ವತದ ಮೇಲೆ ಬಿದ್ದನು. ಈ ರೀತಿ ವಜ್ರಾಘಾತದಿಂದ ಹನುವು ಊದಿಕೊಂಡಿದ್ದರಿಂದ, ಇಲ್ಲಿ ಹನುವು ಅಂದರೆ ಹನು ಅಂತ ಹೇಳಿದ್ರೆ ದವಡೆ, ಆ ದವಡೆ ಊದಿಕೊಂಡಿದ್ರಿಂದ ಅವನಿಗೆ hanumantha ಅಂತ ಹೆಸರಾಯಿತು. ತನ್ನ ಮಗನ ದುರವಸ್ಥೆಯನ್ನು ಕಂಡು ಕುಪಿತನಾದ ವಾಯುವು ತನ್ನ ಸಂಚಾರವನ್ನೇ ಸ್ತಬ್ ಸ್ತಬ್ಧಗೊಳಿಸಿದಾಗ ಪ್ರಪಂಚದಲ್ಲೆಲ್ಲ ಹಾಹಾಕಾರವೆದ್ದಿತು. ಪರಿಸ್ಥಿತಿಯು ವಿಕೋಪಕ್ಕೆ ಹೋಗುತ್ತಿರುವುದನ್ನು ಗಮನಿಸಿದ ಬ್ರಹ್ಮನು ಇಂದ್ರಾದಿ ದೇವತೆಗಳೊಂದಿಗೆ ಬಂದು ವಾಯುವನ್ನು ಸಮಾಧಾನಪಡಿಸಿದನು. ನಂತರ ನಂತರ ಬ್ರಹ್ಮನ ಸೂಚನೆಯಂತೆ ದೇವತೆಗಳು ಹನುಮನಿಗೆ ಅನೇಕ ವರಗಳನ್ನು ಕೊಟ್ಟರು. ಅಂಜನಾದೇವಿಯ ಪುತ್ರ ಹನುಮನಿಗೆ ಹನುಮ ಅಂತ ಹೇಗೆ ಹೆಸರು ಬಂತು ಅಂತ ಈಗ ತಿಳ್ಕೊಂಡ್ವು. ಈಗ ಹನುಮನ ನೆನೆಸ್ಕೊಂಡ್ರೆ ವಿಶೇಷವಾದ ಮಹಿಮೆ ಏನಿದೆ ಅವನಲ್ಲಿ ಅಂತ ತಿಳ್ಕೊಳ್ಳೋಣ. ದೇವಾದಿ ದೇವತೆಗಳೆಲ್ಲರೂ ಶನೀಶ್ವರನ ಪ್ರಭಾವಕ್ಕೆ ಒಮ್ಮೆಯಾದರೂ ಒಳಗ ಒಳಗಾಗುತ್ತಾರೆ. ಆದರೆ ಹನುಮಂತನು ಮಾತ್ರ ಒಮ್ಮೆಯೂ ಶನೀಶ್ವರನ ಪ್ರಭಾವಕ್ಕೆ ಒಳಗಾಗೋದಿಲ್ವಂತೆ. ಈ ಕಾರಣದಿಂದಾಗಿ ಹನುಮಂತನ ಸ್ಮರಣೆ ಮಾಡಿದರೆ, ಹನುಮಾನ್ ಚಾಲೀಸ ಪಠಿಸಿದರೆ ಭೂತಬಾಧೆಯಾಗಲಿ ಶನಿಕಾಟವಾಗಲಿ ಬರದಂತೆ ತಪ್ಪಿಸುತ್ತಂತೆ. ಆದ್ದರಿಂದ ವರ್ಷಕ್ಕೆ ಒಮ್ಮೆಯಾದರೂ ಹನುಮಾನ್ ಚಾಲೀಸವನ್ನು ಪಠಿಸಿದರೆ, ಸ್ಮರಣೆ ಮಾಡಿದರೆ ಹಾಗೂ ಹನುಮಂತನ ದರ್ಶನವನ್ನು ದರ್ಶನವನ್ನು ಪಡ್ಕೊಂಡ್ರೆ ಶನಿ ಕಾಟ ತಪ್ಪುತ್ತೆ ಅನ್ನೋದು ಪ್ರತೀತಿ. ಇವಿಷ್ಟು ಹನುಮಂತ ದೇವನ ಬಗೆಗಿನ ವಿಶೇಷವಾಯಿತು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಈ ಕಥಾ ಪ್ರಸಂಗ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡಿ, ಹಾಗೆಯೇ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ bye bye, love you all, take care.